ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಆಷಾಢ ಏಕಾದಶಿ. ದಾಸ ಸಾಹಿತ್ಯದಲ್ಲಿ ಏಕಾದಶಿಯ ಮಹಿಮೆ ಮತ್ತು ಏಕಾದಶಿ ವ್ರತವನ್ನು ಮಾಡುವುದರಿಂದ ಆಗುವಂತಹ ಫಲ ಎಲ್ಲವನ್ನು ತಿಳಿಸಿದ್ದಾರೆ. ಅದನ್ನು ಸ್ವಲ್ಪ ಹೇಳ್ತಾ ಇದ್ದೇನೆ. ಪುರಂದಾಸರು ಐದೇ ನುಡಿಯ ಹಾಡಿನಲ್ಲಿ ಹೇಳ್ತಾರೆ, ಹರಿದಿನದಲ್ಲಿ ಉಂಡ ನರರಿಗೆ ಘೋರ ನರಕ ತಪ್ಪದು ಎಂದೆಂದು ಶ್ರುತಿ ಸಾರುತ್ತಲಿದೆ. ನಾನು ಹೇಳ್ತಾ ಇಲ್ಲ, ಶ್ರುತಿಗಳು ವೇದಗಳು ಹೇಳ್ತಾ ಇವೆ. ಹರಿದಿನದಲ್ಲಿ, ಏಕಾದಶಿಗೆ ಹರಿದಿನ ಅಂತ ಕರೀತಾರೆ. ಅವತ್ತು ಪರಮಾತ್ಮನ ದಿವಸ. ಹತ್ತು ದಿವಸ ಊಟ ಮಾಡಿ ಸಂಸಾರದಲ್ಲಿ ಬಿದ್ದಿದ್ದಿ, ಒಂದು ದಿವಸ ಆದರೂ ಆ ಪರಮಾತ್ಮನಿಗೆ ಕೊಡು. ಈ ಮಾನವ ಜನ್ಮವನ್ನು ಕೊಟ್ಟಂತಹ, ಇರಲಿಕ್ಕೆ ಮನೆಯನ್ನು ಕೊಟ್ಟಂತಹ, ತೊಡಲಿಕ್ಕೆ ಬಟ್ಟೆಯನ್ನು ಕೊಟ್ಟಂತಹ, ಹೊಟ್ಟೆಗೆ ಅನ್ನವನ್ನು ಕೊಟ್ಟಂತಹ, ತಿಂದ ಅನ್ನವನ್ನು ಜೀರ್ಣ ಮಾಡುವಂತಹ ಅವನು ಮಾಡಿದ ಉಪಕಾರ ಹೇಳಲಿಕ್ಕೆ ಆಗೋದಿಲ್ಲ. ಅಂತಹ ಪರಮಾತ್ಮನಿಗೆ ಒಂದು ದಿವಸ ಕೊಡು. ಅದಕ್ಕೆ ಹೇಳ್ತಾರೆ ಹರಿದಿನದಲ್ಲಿ, ಏಕಾದಶಿಗೆ ದಿನವೂ ಹರಿದಿ ದಿನವೂ ಪರಮಾತ್ಮನ ದಿವಸವೇ. ಆದರೆ ಇದನ್ನು ಹರಿದಿನ ಅಂತ ಕರೆದು ಅವತ್ತಿನ ದಿವಸ ಯಾರು ಊಟ ಮಾಡ್ತಾರೆಯೋ ಅವರಿಗೆ ಘೋರ ನರಕ ಬರ್ತಾ ಇದೆ. ದಾಸರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ, ಶ್ರುತಿಗಳೇ ಹೇಳ್ತಾ ಇವೆ. ಅವತ್ತು ಊಟ ಮಾಡಿದವರಿಗೆ ಏನೇನು ಪಾಪ ಅಂತ ಹೇಳ್ತಾ ಇದ್ದಾರೆ. ಗೋವು ಕೊಂದ ಪಾಪ, ಆಕಳನ್ನು ಕೊಂದ ಪಾಪ, ವಿಪ್ರರ ಸಾವಿರ ಜೀವ ಹತ್ಯವ ಮಾಡಿದ ಪಾಪ, ಬ್ರಾಹ್ಮಣರನ್ನು ಕೊಂದ ಪಾಪ, ಭಾವಜನಯ್ಯನ ದಿನದಿ ಉಂಡವ ಉಂಡವನ ಉಂಡ ನರನು ಕೀವಿನೊಳಗೆ ಹಾಕಿ ಕುದಿಸುವ ಯಮನು. ಏಕಾದಶಿ ದಿವಸ ಯಾರು ಊಟ ಮಾಡ್ತಾರೆಯೋ ಅವರನ್ನು ಕೀವಿನ ಕುದಿಯುವ ರಸದಲ್ಲಿ ಹಾಕಿ ಪರಮ ಯಮ ಇದು ಮಾಡ್ತಾನೆ. ಒಂದೊಂದು ಅಗಳಿಗೆ ಕೋಟಿ ಕೋಟಿ ಕ್ರಿಮಿಗಳು. ಅನ್ನ ಉಂಡ್ರೆ ಆ ಒಂದೊಂದು ಅಗಳಿನಲ್ಲಿ ಕೋಟಿ ಕೋಟಿ ಕ್ರಿಮಿಗಳಿವೆ ಅಂತೆ. ಅದು ತಿಂದ ಪಾಪ ಬರುತ್ತೆ. ಅಂದಿನ ಅನ್ನವು ನಾಯಿಯ ಮಾಂಸ. ಇದನ್ನು ಕೇಳಿದ್ರೆ ಯಾವ ಮನುಷ್ಯನೂ ಊಟ ಮಾಡೋದೇ ಇಲ್ಲ. ಅಂದಿನ ಅನ್ನದಲ್ಲಿ ನಾಯಿಯ ಮಾಂಸ ಇದೆಯಂತೆ. ಮಂದರೋದ್ಧಾರನ ದಿನದಿ ಉಂಡವರನ್ನು ಹಂದಿಯ ಸುಡುವಂತೆ ಸುಡಿಸುವ ಯಮನು. ಏಕಾದಶಿ ಇದು ಪರಮಾತ್ಮನ ದಿವಸ. ಪ್ರತಿಯೊಂದು ದಿವಸವೂ ಪರಮಾತ್ಮನ ದಿವಸವೇ. ಪರಮಾತ್ಮ ಏನು ಹೇಳ್ತಾನೆ, ದಿನ ಊಟ ಮಾಡಿ ಇದು ಕೆಲ ಇದು ಮಾಡಿ ನನ್ನನ್ನು ಮರಿತಿದ್ದಿ, ಒಂದು ದಿವಸ ನನಗೆ ಕೊಡು ಅಂತ ಹೇಳ್ತಾನೆ. ಹದಿನೈದು ತಿಂಗಳಲ್ಲಿ ಹದಿನೈದು ದಿವಸದಲ್ಲಿ ಒಂದು ದಿವಸ ಕೊಡು. ಅದಕ್ಕೆ ಏಕಾದಶಿಗೆ ಮಂದೋರ ಮಂದರೋದ್ಧಾರನ ಪರಮಾತ್ಮನ ಮಂದ ಮಂದರ ಪರ್ವತವನ್ನು ಹೆಳೆದಿ ಜಗತ್ತನ್ನು ಉದ್ಧಾರ ಮಾಡಿದಂತಹ ಆ ಪರಮಾತ್ಮನ ದಿವಸ ಇದು. ಆ ದಿವಸದಲ್ಲಿ ಊಟ ಮಾಡಿದರೆ ಯಮ ಹಂದಿಯನ್ನು ಸುಡುವಂತೆ ಸುಟ್ಟಾಕ್ತಾನಂತೆ. ಅನ್ನ ಪಾನ ತಾಂಬೂಲ ದರ್ಪಣಗಳು ಚೆನ್ನ ವಸ್ತ್ರಗಳೆಲ್ಲವೂ ವರ್ಜಿತವು. ಏಕಾದಶಿ ದಿವಸ ಅನ್ನ ಊಟ ಮಾಡಬಾರ್ದು, ನೀರೂ ಕುಡಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ತಾಂಬೂಲ ಅಂತೂ ಸರ್ವಥಾ ಇಲ್ಲ. ಅವತ್ತು ಕನ್ನಡಿ ಮುಂದೆ ನಿಂತ್ಕೊಂಡು ಒಳ್ಳೆ ಒಳ್ಳೆ ವಸ್ತ್ರಗಳನ್ನು ಹಾಕ್ಕೋಬಾರ್ದು. ಇವೆಲ್ಲ ವರ್ಜಿತವಾಗಿದೆ. ತನ್ನ ಸತಿಯರ ಸಂಗ ಮಾಡಿದ ನರರಿಗೆ ಬೆನ್ನಲ್ಲಿ ಕರುಳು ತೆಗೆವ ಕಂಡ ಯಮನನು, ಕಂಡ್ಯಾ ಯಮನನು ಅಂತ ಹೇಳ್ತಾ ಇದ್ದಾರೆ. ಅವತ್ತು ಗಂಡ ಹೆಂಡತಿ ಸೇರಿಕೊಂಡು ದೇವರ ಭಜನೆ ಮಾಡಬೇಕೇ ಹೊರತು ಸಂಸಾರ ಸುಖದಲ್ಲಿ ಮರಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ಜಾವದ ಜಾಕರ ಕ್ರತು ನಾಲ್ಕು ಸಾವಿರ ಜಾವರ ಜಾವ ನಾಲ್ಕರ ಫಲಕ್ಕೆ ಮತಿ ಇಲ್ಲವು, ಮಿತಿ ಇಲ್ಲವು. ಒಂದು ಜಾಗರ ಆ ಪರಮಾತ್ಮನ ಹೆಸರನ್ನು ಹೇಳಿ ಸ್ಮರಣೆ ಮಾಡ್ತಾ ಇದ್ದರೆ ಕ್ರತು ನಾಲ್ಕು ಸಾವಿರ ಜಾವ ಫಲ ಅಂತ ಹೇಳ್ತಾ ಇದ್ದಾರೆ. ದೇವದೇವನ ದಿನದಿ ನಿದ್ರೆಗೈವನ ಕಾವಲಿಯೊಳು ಹಾಕಿ ಹುರಿಸುವ ಯಮನು. ಏಕಾದಶಿ ದಿವಸ ಜಾಗರ ಮಾಡಬೇಕು ಅಂತ ಹೇಳ್ತಾರೆ. ಯಾರು ಜಾಗರ ಮಾಡೋದಿಲ್ಲವೋ ಅವರನ್ನು ಯಮ ಕಾವಲಿಯೊಳಗೆ ಹಾಕಿ ಹುರಿದು ಹಾಕ್ತಾನಂತೆ. ಇಂತು ಏಕಾದಶಿ ಉಪವಾಸ ಜಾಗರ ಸಂತತ ಕ್ಷೀರಾಬ್ಧಿ ಶಯನನ ಪೂಜೆ ಸಂತುಷ್ಟಿಯಿಂದಲೇ ಮಾಡಿದ ಜನರಿಗೆ ಅತ್ಯಂತ ಫಲವೇವ ಪುರಂದರ ವಿಠಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಏಕಾದಶಿ ಉಪವಾಸವನ್ನು, ಜಾಗರವನ್ನು, ಆ ಕ್ಷೀರಾಬ್ಧಿ ಶಯನನಾಗಿರುವಂತಹ ಪರಮಾತ್ಮನ ಪೂಜೆಯನ್ನು ಸಂತೋಷದಿಂದ, ಶಬ್ದದ ಕಡೆ ಲಕ್ಷ ಕೊಡ್ರಿ, ಗಂಟೆಗಟ್ಟಲೆ ಹೇಳೋಷ್ಟಿದೆ, ಸಂತುಷ್ಟಿಯಿಂದಲೇ ಅಂತ ಹೇಳ್ತಾರೆ. ಯಾಕಪ್ಪ ಬಂತು ಏಕಾದಶಿ, ಮಾಡಬೇಕಲ್ಲಪ್ಪ, ಉಪವಾಸ ಮಾಡಬೇಕಲ್ಲಪ್ಪ, ದೇವ್ರ ನೆನೆಸ್ಬೇಕಲ್ಲಪ್ಪ, ಇವೆಲ್ಲ ಅನ್ಬೇಡ. ಸೈಂಟಿಫಿಕಲು ಅದು ಪ್ರೂವ್ ಆಗಿದೆ. ಹತ್ತು ದಿವಸ ಚಂದ ಉಂಡು ತಿಂದು ಸಂಸಾರದಲ್ಲಿ ಬಿದ್ದಿದ್ದಿ, ಆ ಒಂದು ದಿವಸ ಆದರೂ ಅತ್ತೆ ಪರಮಾತ್ಮನಿಗೆ ಕೊಡು. ಈ ಮನುಷ್ಯ ಜನ್ಮವನ್ನು ಕೊಟ್ಟಂತಹ, ಇರಲಿಕ್ಕೆ ಮನೆಯನ್ನು ಕೊಟ್ಟಂತಹ, ತಿನ್ನಲಿಕ್ಕೆ ಅನ್ನವನ್ನು ಕೊಟ್ಟಂತಹ, ತಿಂದ ಅನ್ನ ಜೀರ್ಣ ಮಾಡುವಂತಹ, ಬಂಧು ಬಳಗದವರಿಗೆ ಸಂತೋಷದಿಂದ ಇರುವಂತಹ, ಇಷ್ಟೆಲ್ಲ ಕೊಟ್ಟಂತಹ ಪರಮಾತ್ಮನಿಗೆ ಒಂದು ದಿವಸ ಕೊಡಬಾರ್ದ? ಆ ಒಂದು ದಿವಸ ಆದರೂ ಸತತವಾಗಿ ಅವನ ಚಿಂತನೆಯನ್ನು ಮಾಡುತ್ತಾ, ಎನ್ನಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು ಅಂತ ಹೇಳಿ ಅವನ ಸ್ಮರಣೆ ಮಾಡು. ಅದಕ್ಕೆ ಹೇಳಿ ಸಂತುಷ್ಟಿಯಿಂದಲೇ. ಯಾಕೆ ಬಂತಪ್ಪ ಏಕಾದಶಿ ಮಾಡಬೇಕಲ್ಲಪ್ಪ ಏನಪ್ಪ ಹಂಗಲ್ಲ, ಸಂತೋಷದಿಂದ ಮಾಡಿದ ಜನರಿಗೆ ಪರಮಾತ್ಮ ಪುರಂದರ ವಿಠಲ ಅತ್ಯಂತ ಫಲ ಅಂತ ಇದ್ದಾರೆ, ಸ ಅತ್ಯಂತ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿಜಯದಾಸರು ಹೇಳ್ತಾರೆ, ಏಕಾದಶಿ ವ್ರತವ ಸಾಧಿಸಿ, ಏಕಾದಶಿ ವ್ರತ ಸಾಧಿಸಿ ಶೋಧಿಸಿ ಏಕಭಕುತಿಯಿಂದ ಮಾಡಿರೋ ಪಾಡಿರೋ, ಲೋಕದೊಳಗೆ ಇದೇ ಬೀರುತ ಸಾರುತ ಶ್ರೀಕಾಂತನ ನೆನೆಸಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಏಕಾದಶಿ ವ್ರತವನ್ನು ಮಾಡ್ರಿ ಭಕುತಿಯಿಂದ ಮಾ ಏಕಭಕುತಿಯಿಂದ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಬಂತಪ್ಪ, ಯಾಕೆ ಮಾಡ್ಬೇಕಪ್ಪ ಅದಲ್ಲ, ಸಂತೋಷದಿಂದ, ಏಕಾಗ್ರ ಮನಸ್ಸಿನಿಂದ. ಯಾಕೆ ಅಂದರೆ ಉಳಿದ ಉಳಿದೆಲ್ಲ ದಿವಸ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಾವೆಲ್ಲ ಇದು ಮಾಡ್ತಾ ಇರ್ತೇವೆ, ದೇವ್ರ ನೆನೆಸ್ಲಿಕ್ಕೆ ಟೈಮ್ ಇರೋದಿಲ್ಲ. ಅವಾಗ ಹದಿನೈದು ದಿವಸದಲ್ಲಿ ಹತ್ತು ದಿವಸ ಆ ಕಡೆ ಏಳು ದಿವಸ ಎಲ್ಲ ಇದು ಮಾಡ್ತೀವಿ. ಒಂದು ದಿವಸ ಆದರೂ ಆ ಪರಮಾತ್ಮನಿಗೆ ಕೊಡು, ಅವನ ಹತ್ತಿರ ಕುಳಿತುಕೊಂಡು ಅವನ ಸೇವೆಯನ್ನು ಮಾಡು, ಅವನ ಸ್ಮರಣೆಯನ್ನು ಮಾಡು, ಭಕುತಿಯಿಂದ ಮಾಡು. ಮತ್ತೆ ಶ್ರೀಕಾಂತ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಅಂತ ಭಕ್ತಿಯಿಂದ ಅವನ ಸ್ಮರಣೆಯನ್ನು ಮಾಡು ಅಂತ ಹೇಳ್ತಾರೆ.
ಒಂಬತ್ತು ನುಡಿಯ ದೊಡ್ಡ ಪದ್ಯ ಇದೆ. ದೇವರ ಪೂಜೆ ಮಾಡು, ಸರಿಯಾಗಿ ಸಂಧ್ಯಾವಂದನೆ ಮಾಡು, ದಿವ್ಯ ಮಂಗಳಾರತಿ ಮಾಡು. ಆ ಮಂಗಳಾರತಿಯನ್ನು ಪರಮಾತ್ಮನ ಚರಣಕ್ಕೆ ಅರ್ಪಿಸು. ನಿರ್ಮಲ ಚಿತ್ತದಿಂದ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ ಹೇಳ್ತಾರೆ. ಆ ಪರಮಾತ್ಮನ ಸ್ಮರಣೆಯ ಆನಂದ ವಾರಿಧಿಯಲ್ಲಿ, ಆ ಆನಂದ ಸಮುದ್ರದಲ್ಲಿ ಮುಳುಗು. ಬಳಗದವರಿಂದ, ಗೆಳೆಯರಿಂದ, ಎಲ್ಲರಿಂದ ಕೂಡಿ ಮಂಟಪವನ್ನು ಮಾಡಿ ಅಲ್ಲಿ ಪರಮಾತ್ಮನನ್ನು ಕೂಡಿಸಿ ಆ ಪರಮಾತ್ಮನ ಪೂಜೆಯನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಬಹಳಷ್ಟಿದೆ, ಒಂಬತ್ತು ನುಡಿಯ ಪದ್ಯದಲ್ಲಿ ಬಹಳಷ್ಟು ಹೇಳಿದ್ದಾರೆ ಅವರು. ಜ್ಞಾನಿಗಳನ್ನೇ ಕೊಳ್ಳಿರ್ದು ಶುದ್ಧ ಸುತ್ತಲೂ ಶುದ್ಧ ಜ್ಞಾನ ಶುದ್ಧ ಗಾನವ ಪಾಡುತ್ತ ಹರಿಯ ಮಹಿಮೆಯನ್ನು ಹೇಳ್ತಾರೆ. ಹರಟೆ ಹೊಡ್ಕೋತ ಕೊಡಬೇಡ, ಜ್ಞಾನಿಗಳೊಡನೆ ಕೊಳ್ಳಿರ್ದು ಅಂತ ಹೇಳ್ತಾರೆ. ಒಂದೊಂದು ಶಬ್ದಕ್ಕೆ ಬಹಳಷ್ಟು ಅರ್ಥ ಇದೆ. ಹರಟೆ ಹೊಡ್ಕೋತ ಅವ್ರು ಯಾರೋ ಭಜನೆ ಮಾಡ್ತಿರ್ತಾರೆ, ಇವ್ರು ಇಲ್ಲಿ ಹರಟೆ ಹೊಡ್ತಿರ್ತಾರೆ. ಹಾಡೋರು ಒಂದು ಹಾಡ್ತಿರ್ತಾರೆ, ಇವರು ಎಲ್ಲಿ ಉಳಿದವರು ಹರಟೆ ಹೊಡ್ಕೋತ ಕೂತಾರೆ. ಅದಲ್ಲ, ಅದಕ್ಕೆ ಹೇಳಿದ್ರು ಜ್ಞಾನಿಗಳ ಜೊತೆಗೆ ಇದ್ದು ಶುದ್ಧವಾದ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಸರ್ವೋತ್ತಮನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನನ್ನು ತೊಟ್ಟಿಲಲ್ಲಿ ಇದ್ ಕೂಡಿಸಿ ಹಾಡುತ್ತಾ ಪಾಡುತ್ತಾ ಧ್ಯಾನವನ್ನು ಮಾಡು ಅಂತ ಹೇಳ್ತಾರೆ. ಆ ಒಂದು ಪದ್ಯ ಎಷ್ಟಿದೆ ಅಂತಂದರೆ ಗಂಟೆಗಟ್ಟಲೆ ಅಲ್ಲ, ದಿನಗಟ್ಟಲೆ ಹೇಳಬೇಕು. ಮಾನಸ ಪೂಜೆ ಒಳಗೆ ರಚಿಸಿ, ಮನಸ್ಸಿನಿಂದ ಪರಮಾತ್ಮನ ಪೂಜೆಯನ್ನು ಪರಮಾತ್ಮನ ಪೂಜೆಯನ್ನು ಮನಸ್ಸಿನಿಂದ ಮಾಡು, ಇನ್ನೊಬ್ಬರ ತೋರಿಸಿಗೋಸ್ ತೋರಿಕೆಗೋಸ್ಕರ ಅಲ್ಲ. ಅತ್ಯಂತ ಭಕ್ತಿಯಿಂದ ನೀನೇ ಸರ್ವೋತ್ತಮ, ನೀನೇ ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಮಮಸ್ವಾಮಿ ಅಂತ ಹೇಳಿ ಉಳಿದ ಹತ್ತು ದಿವಸದಲ್ಲಿ ಆಗಿರಂಗಿಲ್ಲ. ಈ ಒಂದು ದಿವಸ ಅವನ ಹತ್ತಿರದಲ್ಲಿ ಕುಳಿತುಕೊಂಡು ಅವನ ಭಜನೆ ಭಜನೆಯನ್ನು ಮಾಡು, ಅವನ ಮಹಿಮೆಯನ್ನು ಕೊಂಡಾಡು.
ಮಾನಸ ಪೂಜೆಯನ್ನು ಒಳಗೆ ರಚಿಸಿ ಅಂತ ಇದ್ದಾರೆ. ಇನ್ನೊಬ್ಬರಿಗೆ ಕಾಣದಂತೆ, ಕಾಣಬಾರದಂತೆ, ಅಹಂಕಾರ ಬೇಡ, ಅಹಂಕಾರವನ್ನು ತೊರೆದು ಮಗುವಿನಂತೆ, ಮಗು ಹೇಗೆ ಆ ತನ್ನ ಹತ್ತಿರ ಇರುವ ಗೊಂಬೆ ಜೊತೆಗೆ ಆಡುತ್ತೋ ಹಾಗೆ ಆ ಪರಮಾತ್ಮನ ಜೊತೆಗಿದ್ದು ಮತ್ತಿನ್ನೇನೂ ಕಾಣಿಸಬಾರದು, ಆ ಪರಮಾತ್ಮ ಒಬ್ಬನೇ ಕಾಣಿಸಬೇಕು. ಆ ಪರಮಾತ್ಮನನ್ನು ಒಲಿಸು ಅಂತ ಹೇಳ್ತಾ ಇದ್ದಾರೆ. ಲಕ್ಷ್ಮೀಪತಿಯಾಗಿರುವಂತಹ ಶ್ರೀನಿವಾಸನನ್ನು ಒಲಿಸು. ಕೈಯಲ್ಲಿ ಜಾಗಟೆ, ತಂಬೂರಿ ಎಲ್ಲ ಸಮ್ಮೇಳನ ಇಟ್ಟುಕೊಂಡು ಕಾಲಲ್ಲಿ ಗೆಜ್ಜೆಯನ್ನು ಕಟ್ಟಿ ಚಪ್ಪಾಳೆಯನ್ನು ಇಕ್ಕುತ್ತಾ ಎಲ್ಲರೂ, ಬಾಲರು ವೃದ್ಧರು ಎಲ್ಲರೂ ಕುಣಿ ಕುಣಿದಾಡಿ ಅಂತ ಹೇಳ್ತಾ ಇದ್ದಾರೆ. ಸಂತೋಷದಿಂದ ಆ ಸಂಕೀರ್ತನೆಯನ್ನು, ಪರಮಾತ್ಮನ ಸಂಕೀರ್ತನೆಯನ್ನು ಮಾಡ್ರಿ. ಒಂದೊಂದು ಗಂಟೆಗಟ್ಟಲೆ ಹೇಳೋಷ್ಟಿದೆ. ಸೋಲದೆ ಘನಸ್ವರದಿಂದ ಕೂಗುತ್ತಲೇ ವಿಶಾಲ ಭಕುತಿ ಫಲಿಸಿ, ಅತ್ಯಂತ ಭಕ್ತಿಯಿಂದ ಮೈ ಮರೆತು ಜೋರಾಗಿ ಜೋರಾದ ಧ್ವನಿಯಿಂದ ಪರಮಾತ್ಮನನ್ನು ವಿಶಾಲ ಭಕುತಿ ಅಂತ ಇದ್ದಾರೆ. ಭಕ್ತಿಯಿಂದ ಪರಮಾತ್ಮನ ಭಜನೆಯನ್ನು ಮಾಡು. ಎಷ್ಟು ಭಜನೆ ಮಾಡಬೇಕು, ಎಷ್ಟು ಮೈ ಮರಿಬೇಕು ಅಂತಂದರೆ ಇನ್ನೊಂದು ನುಡಿಯಲ್ಲಿ ಹೇಳ್ತಾರೆ ವಿಜಯದಾಸರು, ಕಿರಿಬೆವರೋದಕ ಮೊಗದಿಂದಿಳಿಯಲು ಉದರದಲ್ಲಿದ್ದ ದೇವಿಗೆ ಅಭಿಷೇಚನ. ಆ ಕುಣಿಯುವಾಗ, ಮೈ ಮರೆತು ಕುಣಿಯುವಾಗ ಆ ಏನು ಬೆವರು ಬರುತ್ತೆ, ಅದೇ ಪರಮಾತ್ಮನಿಗೆ, ಉದರದಲ್ಲಿದ್ದ ಪರಮಾತ್ಮನಿಗೆ, ಹೊಟ್ಟೆಯಲ್ಲಿರುವಂಥ ಪರಮಾತ್ಮನಿಗೆ ಅದೇ ಅಭಿಷೇಕ ಅಂತ ಹೇಳ್ಕೊಳ್ಳಿ. ಪರವಶನಾಗಿ ಮೈ ಮರೆದು ತಮ್ಮಳು ತಾವೇ ಹಿರಿದು ತಕ್ಕೈಸುತ್ತಲೇ, ಮೈ ಮರೆತು ಬಿಡು ಆ ಪರಮಾತ್ಮನ ಭಜನೆ ಮಾಡುವಾಗ, ಸ್ಮರಣೆ ಮಾಡುವಾಗ, ಸ್ತೋತ್ರ ಮಾಡುವಾಗ. ಕಿರುನಗೆಯಿಂದ ತೋಳುಗಳಲ್ಲಾಡಿಸಿ ಎರಡು ಭುಜವ ಚಪ್ಪಳಿಸಿ ಏಕಾದಶಿ ದುರಿತ ರಾಶಿಗೆ ಪಾವಕನೆಂದು ಬೀರಿ ಬೊಬ್ಬಿರಿದು ಬಿರುದು ಸಾರಿ. ಸಂತೋಷದಿಂದ, ಯಾಕೆ ಬಂತಪ್ಪ ಏಕಾದಶಿ ಮಾಡಬೇಕಲ್ಲಪ್ಪ, ಇದೇನು ಉಪವಾಸ ಈಗೆಲ್ಲ ಅನ್ಬಾರ್ದು, ಸಂತೋಷದಿಂದ ಅಂತ ಹೇಳ್ತಾ ಇದ್ದಾರೆ. ಸಂತೋಷದಿಂದ ಚಪ್ಪಾಳೆ ಇಕ್ಕುತ್ತಾ ಆ ಪರಮಾತ್ಮನ ಭಜನೆಯನ್ನು ಮಾಡು. ಮಾಡಿದಾಗ ಈ ರೀತಿ ಮಾಡಿದರೆ, ಏಕಾದಶಿ ಉಪವಾಸ ಮಾಡಿ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ, ಭಜನೆ ಮಾಡಿದರೆ ದುರಿತ ರಾಶಿಗೆ ಪಾವಕನೆಂದು ನಾವು ಅನೇಕ ಪಾಪಗಳನ್ನ ಮಾಡ್ತೀವಿ, ಆ ದುರಿತಗಳ ರಾಶಿಯೇ ತುಂಬಿದೆ. ಅದಕ್ಕೆ ಪರಮಾತ್ಮ ಬೆಂಕಿ ಅಂತಿದ್ದಾರೆ. ಮಧ್ಯ ಮಧ್ಯದಲ್ಲಿ ಮಂಗಳಾರತಿ ಎತ್ತಿ ಸದ್ವೈಷ್ಣವರ ಕೂಡಿ ಹರಿಪರ ದೇವತೆ ಮಧ್ವರಾಯರೇ ಮೂರು ಲೋಕಕ್ಕೆ ಗುರುಗಳು, ಸಿದ್ಧಾಂತದ ಮುನಿಸಮ್ಮತವು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹೇಳಿದ್ನಡಿ, ಒಂದು ಹಾಡೇ ತಿಂಗಳಾನ್ಗಟ್ಟಲೆ ಹೇಳಬೇಕು. ಆ ಭಜನೆ ಮಾಡುವಾಗ ಮಧ್ಯದಲ್ಲಿ ಮಂಗಳಾರತಿ ಮಾಡು. ಆ ಭಜನೆ ಮಾಡುವಾಗ ಹಾಳು ಹರಟೆ ಹೊಡೆಯೋದಲ್ಲ, ಯಾರೋ ಹಾಡ್ತಿರ್ತಾರೆ ಇಲ್ಲಿ ಹರಟೆ ಹೊಡ್ಕೋತ ಕೂಡೋದಲ್ಲ. ಸದ್ವೈಷ್ಣವರ ಕೂಡ ಹರಿಪರ ದೇವತೆ ಮಧ್ವರಾಯರೇ ಮೂರು ಲೋಕಕ್ಕೆ ಗುರುಗಳು. ಈ ಸಿದ್ಧಾಂತ ನೆನಪಿರಲಿ. ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಅನ್ನುತ್ತಾ ಮಧ್ವರಾಯರೇ ಗುರುಗಳು, ಮೂರು ಲೋಕಕ್ಕೆ ಗುರುಗಳು. ಈ ಎಲ್ಲ ಸಿದ್ಧಾಂತ ಎಲ್ಲ ಮುನಿಗಳಿಗೆ ಸಮ್ಮತವಾಗಿದೆ. ಯಾರಿದನ್ನು ಮಾಡೋದಿಲ್ಲ, ಸರಿಯಾಗಿ ಏಕಾದಶಿ ಉಪವಾಸ ಇದು ಯಾರು ಮಾಡೋದಿಲ್ಲ. ಅದನ್ನು ಹೇಳಿದ್ರೆ ನೀವು ನನಗೆ ಬೈಬೇಡ್ರಿ, ನಾನು ಹೇಳ್ತಾ ಇಲ್ಲ, ವಿಜಯದಾಸ್ ಹೇಳ್ತಾ ಇದ್ದಾರೆ. ಈ ಧರೆಯೊಳಗೆ ಇದನ್ನೇ ಮಾಡದ ನರ ಮದ್ಯ ಮಾಂಸ ಮಲ ಮೂತ್ರ ವಮನ ಕ್ರಿಮಿ ಮೆದ್ದವ. ಇನ್ನೇನು ಹೇಳ್ಬೇಕು ಹೇಳಿ. ಸದ್ದೋಷಿ, ಏನು ತಿನ್ನಬಾರದು ಎಲ್ಲನೂ ತಿಂದ ದೋಷ ಬರುತ್ತೆ ಅವತ್ತು ಅನ್ನ ಉಂಡವನಿಗೆ. ಅಂಥವನು ಮುಂದೆ ಚಾಂಡಾಲ್ನಾಗ ಹುಟ್ಟುತ್ತಾನೆ. ಇದು ಸು ಸುಳ್ಳಲ್ಲ, ನಿಜ ಅಂತ ಹೇಳ್ತಾ ಇದ್ದಾರೆ. ಏಕಾದಶಿ ವ್ರತವನ್ನು ಯಾರು ಮಾಡ್ತಾರೆ ಅವರಿಗೆ ಸಾಗರ ಮೊದಲಾದ ತೀರ್ಥಯಾತ್ರೆಯ ಫಲ, ಸಪ್ತಸಾಗರವನ್ನು ಅನೇಕ ತೀರ್ಥಯಾತ್ರೆಗಳ ಮಾಡಿದ ಫಲ ಬರುತ್ತಂತೆ. ಭೂಗೋಳ ಮೊದಲಾದ ದಾನ ಕೊಡುವ ಫಲ, ಭೂಮಿ ದಾನ ಕೊಟ್ಟ ಫಲ ಬರುತ್ತಂತೆ. ಆಗಮ ವೇದಾರ್ಥ ಒಲಿಸಿ ಓದಿದ ಫಲ, ಗಂಡಸರು ವೇದ ವೇದ ವೇದದ ಅಧಿಕಾರ ಇದ್ದವರು ವೇದ ಓದಿದ ಫಲ ಬರುತ್ತೆ, ಆಗಮ ವೇದಗಳನ್ನು ಓದಿದ್ದು. ಯೋಗ ಮಾರ್ಗದ ಫಲ, ಭಾಗವತರ ಕೂಡ ಜಾವ ಚತುರ್ಥದ ಜಾಗರ ಮಾಡಿದ ಮನುಜಕ್ಕೆ ಚರಣಕ್ಕೆ ಬಾಗಿದವಗೆ ಇಂಥ ಫಲ ಪ್ರಾಪ್ತಿ ನಿರ್ದೋಷಿ ಆಗು ವೈರಾಗ್ಯದಲ್ಲಿ. ಏಕಾದಶಿ ವ್ರತವನ್ನು ಮಾಡುವಾಗ ಹಾಳೆ ಹರಟೆ ಹುಡ್ಕೋತಾ ಅಲ್ಲಿ ಇಲ್ಲಿ ನೋಡ್ಕೋತಾ ಏನೋ ನೋಡ್ಕೋತಲ್ಲ, ಭಾಗವತರ ಜೊತೆಗೆ ಕೂತು ಆ ಜಾಗರ ಮಾಡಿದ ಫಲ ಬರುತ್ತೆ ಅಂತ ಹೇಳ್ತಾರೆ. ಅವ್ರ ಜೊತೆ ಕೂಡ ಏಕಾದಶಿ ವ್ರತ ಮಾಡಬೇಕು, ದೇವರ ಮಹಿಮೆಯನ್ನು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ನಿತ್ಯ ನೈಮಿತ್ತಿಕ ಮಾಡು ಮಾಡದಲ್ಲಿರು, ತತ್ವ ವಿಚಾರದಿ ತುತಿಸಿ ದ್ವಾದಶಿ ದಿನ ಹೊತ್ತು ಹೋಗದ ಗೊಡದಲೇ ಸದಾಚಾರ ಸ್ಮೃತಿಯಂತೆ ಅತ್ಯಂತ ಪ ಪಂಕ್ತಿ ಪಾವನರ. ನಿತ್ಯ ನೈಮಿತ್ತಿಕ ಮಾಡಿದರೂ ಸರಿ, ಆಗದಿದ್ರೆ ಬಿಟ್ಟರು ಸರಿ, ಮಾಡದಿದ್ರು ಸರಿ, ಆದರೆ ಏಕಾದಶಿ ವ್ರತವನ್ನು ಮಾಡು. ದ್ವಾದಶಿಯನ್ನು ಸರಿಯಾಗಿ ಪಾಲಿಸಬೇಕು, ಹೊತ್ತು ಹೋಗಗೊಡದಲ್ಲೇ ಅಂತ ಹೇಳ್ತಾರೆ. ಸದಾಚಾರದಲ್ಲಿ ಹೇ ಸ್ಮೃತಿಯಲ್ಲಿ ಹೇಳಿದಂತೆ ಯಾವಾಗ ದ್ವಾದಶಿ ವ್ರತವನ್ನು ಮಾಡಬೇಕಾ ಸರಿಯಾಗಿ ತಿಳ್ಕೊಳ್ರಿ, ಮಾಡಿ. ಸಜ್ಜನರ ಪಂ ನೋಡ್ರಿ, ಅತ್ಯಂತ ಪಂಕ್ತಿ ಪಾವನರ ಉತ್ತಮರೊಡಗೂಡಿ ಮೃಷ್ಟಾನ್ನ ಭುಂಜಿಸಿ ಅಂತ ಹೇಳ್ತಾರೆ. ಯಾವಾಗ ಏಕಾದಶಿ ಹೋಯ್ತೋ ಯಾವಾಗ ಉಂಡೇನೋ ಅಲ್ಲ, ಸರಿಯಾಗಿ ದೇವರ ಪೂಜೆ ಇತ್ಯಾದಿಗಳನ್ನ ಮಾಡಿ, ಸದಾಚಾರ ಸ್ಮೃತಿ ಹೇಳಿದಂತೆ ಮಾಡಿ, ಭಕ್ತರ ಜೊತೆಗೆ ಸಜ್ಜನರ ಜೊತೆಗೆ ಊಟ ಮಾಡಬೇಕು, ಉತ್ತಮರ ಜೊತೆಗೆ ಊಟ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡಿದರೆ ಮೃತ್ಯುವನ್ನು ಜಯಿಸಿ ಸದ್ಗತಿಗೆ ಹೋಗ್ತೀ ಅಂತ ಹೇಳ್ತಾರೆ. ಸತ್ಯಮೂರ್ತಿ ಸಿರೆ ವಿಜಯ ವಿಠಲರೇಯ ನಿತ್ಯ ಬಿಡದೆ ಕಾಯುವ. ಅವರನ್ನು ಯಾರು ಸರಿಯಾಗಿ ಏಕಾದಶಿ ವ್ರತವನ್ನು ಮಾಡಿ, ಸರಿಯಾಗಿ ಜಾಗೃತ ಜಾಗರೆ ಇತ್ಯಾದಿಗಳನ್ನು ಮಾಡಿ, ಸರಿಯಾಗಿ ಜಾಗೃ ಇದು ಜಾಗ ಇದು ದ್ವಾದಶಿ ವ್ರತವನ್ನು ಮಾಡ್ತಾರೆಯೋ ಅಂಥವರಿಗೆ ನಿತ್ಯ ಮೂರುತಿಯಾಗಿರುವಂತಹ ಸತ್ಯಮೂರ್ತಿಯಾಗಿರುವಂತಹ ವಿಜಯ ವಿಠಲ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಿತ್ಯ ಬಿಡದೆ ಕಾಯುವ ಅಂತ ಇದ್ದಾರೆ. ದಿನವೂ ಎಲ್ಲ ಕಾಲದಲ್ಲಿಯೂ ರಕ್ಷಣೆ ಮಾಡ್ತಾನೆ ಅವರನ್ನು. ಹಿಂದೆ ಮಾಡಿದ್ದಾನೆ, ಈಗ ಮಾಡ್ತಾ ಇದ್ದಾನೆ, ಮುಂದೆ ಮಾಡ್ತಾನೆ, ಅದರಲ್ಲಿ ಯಾವ ಅನುಮಾನವಿಲ್ಲ. ಆದ್ದರಿಂದ ಈ ಏಕಾದಶಿ ವ್ರತವನ್ನು ಮಾಡು ಅಂಥೇಳಿ ಹೇಳ್ತಾ ಇದ್ದಾರೆ. ನಾನು ಸಂಕ್ಷಿಪ್ತವಾಗಿ ಗಂಟೆಗಟ್ಟಲೆಲ್ಲ, ದಿನಗಟ್ಟಲೆ ಎಲ್ಲ, ವಾರಗಟ್ಟಲೆ, ತಿಂಗಳಗಟ್ಟಲೆ ಹೇಳುವಂತಹ ವಿಷಯವನ್ನು ದಾಸರು ತಮ್ಮ ಪದ್ಯದಲ್ಲಿ ಹೇಳಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಏನೋ ಹೇಳ್ತಾರೆ ಹಾಗಲ್ಲ. ಪರಮಾತ್ಮನ ಅನುಗ್ರಹ ಬೇಕಾಗಿದ್ದರೆ ಅವನು ಹೇಳಿದಂತೆ ನಾವು ಪರಿಪಾಲಿಸಿದರೆ ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನಾನು ನನ್ನ ಮನಸ್ಸಿಗೆ ಬಂದದ್ದು ಮಾಡ್ತೀನಿ, ಅಷ್ಟು ಮಾಡಿದ್ರು ಮಾಡಿಲ್ಲ, ಇಷ್ಟು ಮಾಡಿದ್ರು ಮಾಡಿಲ್ಲ ಅಂತ ಅನ್ಬೇಡ. ಅವನು ಹೇಳಿದಂತೆ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡೇ ಮಾಡ್ತಾನೆ. ಅದಕ್ಕೆ ಏಕಾದಶಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ಸೈಂಟಿಫಿಕಲಿನೂ ಏಕಾದಶಿ ಸರಿಗೆ ಹೇಳಿದ್ದಾರೆ. ಹತ್ತು ದಿವಸ ನಿನ್ನ ಮನಸ್ಸಿಗೆ ಬಂದ ಊಟ ತಿಂಡಿ ಮಾಡಿ ಆ ದೇಹಕ್ಕೆ ಇದು ಮಾಡಿದ್ದಿ, ಅದಕ್ಕೊಂದು ಸ್ವಲ್ಪ ಇದು ಕೊಡು, ಆಮೇಲೆ ಮತ್ತೆ ತಯಾರಾಗತ್ತೆ ಅಂಥೇಳಿ ಬಹಳಷ್ಟಿದೆ ಹೇಳೋದು. ಅದರಿಂದ ಏನೋ ಮಾಡ್ತಾರೆ ಏನೋ ಹೇಳ್ತಾರೆ ಅಂತ ಅನ್ಬೇಡ್ರಿ. ಆ ಪರಮಾತ್ಮ ಹೇಳಿದಂತೆ ನಾವು ಮಾಡಿದರೆ ಆಗ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂಥೇಳಿ ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.